Hi friends, welcome to Chef Swamy's Kitchen. ಇವತ್ತು ನಾನು ವಯನಾಡ್ಗೆ ಹೋಗೋಣ ಅಂಥೇಳಿ ಈ ಊಟಿ ರೋಡಲ್ಲಿ ಹೋಗ್ತಿದ್ದಾಗ ಒಂದು ಬ್ಯೂಟಿಫುಲ್ ಆದಂಥ ಒಂದು ರೆಸ್ಟೋರೆಂಟ್ ಕಾಣಿಸ್ತು, ಹೋಟೆಲ್ ಅಮರಾವತಿ. ನೋಡೋಕೆ ತುಂಬಾ ಬ್ಯೂಟಿಫುಲ್ ಆಗಿರೋದ್ರಿಂದ ನಾವು ಒಳಗೆ ಹೋದ್ವಿ. ಆಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಹೋಟೆಲ್ ಅಮರಾವತಿ ಅಂತಿರೋದ್ರಿಂದ ನಾನು ಇಲ್ಲಿ ರೂಮ್ಸ್ ಕೂಡ ಇದೆ ಅಂತ ತಿಳ್ಕೊಂಡಿದ್ದೆ. ಬಟ್ ಆ ಕಡೆ ಈ ಕಡೆ ಎಲ್ಲಿ ನೋಡಿದ್ರು ರೂಮ್ಸ್ ಇಲ್ಲ. ಅಲ್ಲಿ ಒಬ್ಬ ಹುಡುಗನ ಕರೆದ್ಬಿಟ್ಟು ಕೇಳಿದಪ್ಪ, ರೂಮ್ಸ್ ಇದೆಯಾ ಇಲ್ಲಿ ಅಂತ. ಇಲ್ಲ ಅಂತ ಹೇಳಿದ್ರು. ಬಟ್ ಇದನ್ನು ಹೋಟೆಲ್ ಅಮರಾವತಿ ಅಂತ ಕರೆಯೋದಕ್ಕಿಂತ ರೆಸ್ಟೋರೆಂಟ್ ಅಮರಾವತಿ ಅಂತ ಕರಿಬೋದಿತ್ತು. But it's okay. Menu ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಅಲ್ಲಿದ್ದಂಥ ಪ್ರೈಸ್ ಲಿಸ್ಟ್ ಸ್ವಲ್ಪ ಹೈ ಆಗೇ ಇತ್ತು. ನಾನು ಮೋಸ್ಟ್ಲಿ ಟೇಸ್ಟು ಹಾಗೆ ತುಂಬ ಚೆನ್ನಾಗಿರುತ್ತೆ ಅನಿಸ್ತು. ಹಾಗೆ ಒಂದು ರೈಸ್ ಬಾತ್ ಆರ್ಡರ್ ಮಾಡಿದೆ. ರೈಸ್ ಬಾತ್ ಅಂತೂ ಚೆನ್ನಾಗೇ ಇತ್ತು. ಬಟ್ ರೈಸ್ ಬಾತಲ್ಲಿ ಸ್ವಲ್ಪ ವಾಂಗಿ ಬಾತ್ ಫ್ಲೇವರ್ ಬರ್ತಾಯಿತ್ತು. ಹಾಗೆ ಮೆದು ವಡೆ ತೊಗೊಂಡಿದ್ವಿ. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ, ಅದೇ ಮೇಲೆ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು. ಈ ಸಾಂಬಾರು ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ನಿಸ್ಬಿಡುತ್ತೆ ನನಗೆ. ಓವರ್ ಆಲ್ ಈ ಮೆದುವಡೆ ತುಂಬ ಮೆತ್ತಗೆ ಚೆನ್ನಾಗೇ ಇತ್ತು. ಇದಾದಮೇಲೆ ನಾನು ಒಂದು ಪೂರಿ ಟ್ರೈ ಮಾಡಿದೆ. ನೋಡೋಕ್ಕಂತೂ ಸಖತ್ತಾಗಿತ್ತು. ನಂತರನೇ ಸ್ವಲ್ಪ ಗುಂಡು ಗುಂಡಕ್ಕೆ ದಪ್ಪ ದಪ್ಪಕ್ಕಿತ್ತು. ಹಾಗೆ ಇದ್ರ ಜೊತೆಗೆ ಕೂಡ ಅದೇ ಸಾಂಬಾರು, ಅದೇ ಚಟ್ನಿ. ಇದೇ ಫಸ್ಟ್ ಟೈಮ್ ನಾನು ಪೂರಿ ಜೊತೆ ಚಟ್ನಿ ಸಾಂಬಾರು ಬರ್ತಾರಂತ ನೋಡ್ತಾ ಇದ್ದೀನಿ. ನಾರ್ಮಲಿ ಪೂರಿ ಜೊತೆ ಚಟ್ನಿ ಮತ್ತು ಸಾಗು ಬರಬೇಕು. ಬಟ್ ಟೇಸ್ಟ್ ಮಾಡಿದೆ, ಟೇಸ್ಟ್ ಚೆನ್ನಾಗೇ ಇತ್ತು. ಅದು ಮುಗಿತಾ ಇದ್ದಾಗೆ ಒಂದು ಮೈಸೂರು ಮಸಾಲೆ ದೋಸೆ ಟ್ರೈ ಮಾಡಿದೆ. ಮೈಸೂರು ಮಸಾಲೆ ದೋಸೆ ಅಂತೂ ನೋಡೋಕ್ಕೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿತ್ತು. ಆದರೆ ನಾನು ಓಪನ್ ಮಾಡಿ ನೋಡೋದಾದಮೇಲೆ ಒಳಗೆ ನಾರ್ಮಲಿ ಒಂಥರ ರೆಡ್ ಚಟ್ನಿ ಬರಬೇಕು. ಯಾಕಂದರೆ ಅದನ್ನು ಒಂದು ರೆಡ್ ಚಿಲ್ಲಿನಲ್ಲಿ ಅದನ್ನು ಪೇಸ್ಟ್ ಮಾಡಿ ಅದರಲ್ಲಿ ಸುಮಾರು ಸ್ಪೈಸಸ್ ಹಾಕಿ ಮಾಡ್ತಾರೆ. ಬಟ್ ಇದರಲ್ಲಿ ಆ ರೀತಿ ಏನೂ ಇರಲಿಲ್ಲ. ಇದೊಂಥರ ಬ್ರೌನಿಶ್ ಆಗಿ ಇತ್ತು. But taste was okay. ಅದಾದಮೇಲೆ ಒಂದು ಕ್ರಿಸ್ಪಿ ರವಾ ದೋಸೆ ಟ್ರೈ ಮಾಡೋಣ, ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಟ್ರೈ ಮಾಡಿದ್ರೆ ರವಾ ದೋಸೆ ಬಂತು. ಬಟ್ ಅದು ಕ್ರಿಸ್ಪಿ ಆಗಿರಲಿಲ್ಲ, ಸಾಫ್ಟ್ ಆಗಿತ್ತು. But taste wise it is okay. Taste wise ತುಂಬ ಚೆನ್ನಾಗೇ ಇತ್ತು. ಬಟ್ ಏನಪ್ಪ ಅಂತಂದರೆ ಇದಕ್ಕೂ ಕೂಡ ಅದೇ ಸಾಂಬಾರು, ಅದೇ ಚಟ್ನಿ. ಹಾಗೆ ಇವರ ಇಡ್ಲಿನೂ ಕೂಡ ಟ್ರೈ ಮಾಡಿದೆ. Over all okay okay. ನೀವೇನಾದರೂ ಈ ಕಡೆ ಬರೋದಿದ್ರೆ ಊಟಿ ಕಡೆ ಈ ರೆಸ್ಟೋರೆಂಟ್ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ತಿಳಿಸಿ. ನನಗಂತೂ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿಬಿಡ್ತು ಅನಿಸ್ತು. ಹಾಗೆ ಫುಡ್ ವಾಸ್ ಓಕೆ ಓಕೆ.